ಫ್ರೆಂಡ್ಸ್, ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ಸಾರಿ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು, ಇದು ಯಾವ ಥರದ ಸ್ಕ್ಯಾನ್ಗಳು ಮಾಡ್ತಾರೆ ಅಂತೇಳಿ ವಿವರವಾಗಿ ತಿಳಿಸ್ಕೊಡ್ರಿ ಅಂತ ನಾನೊಬ್ಬ ವೀಕ್ಷಕರು ಹೇಳಿದರು. ಸೊ ಹಾಗಾಗಿ ಸ್ಕ್ಯಾನ್ಗಳು ಎಷ್ಟು ಸಾರಿ ಮಾಡಬೇಕು, ಅದಕ್ಕೆ ಯಾವ ಥರ ಸ್ಕ್ಯಾನ್ ಹೇಳ್ತಾರೆ ಅಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ, ಅಂದರೆ ನಿಮಗೆ ಮುಟ್ಟು ಬಂದಿಲ್ಲ, ಸೊ ಆಗ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊತೀರಾ. ಸೊ ಅದರಲ್ಲಿ ಎರಡು ಗೆರೆಗಳು ಕಾಣಿಸ್ತದೆ. ಸೊ ಇದು ಪ್ರೆಗ್ನೆನ್ಸಿ ಇರೋ ಸಾಧ್ಯತೆ ಅಂತ ಬರ್ತದೆ ನೀವು. ಸೊ ಆವಾಗ ಫಸ್ಟ್ ಸಜೆಷನ್ ನಾನು ಹೇಳೋದು, ನೀವು ಪೀರಿಯಡ್ ಮಿಸ್ ಆಗಿ ಒಂದು 5ರಿಂದ 7 ದಿವಸ ಆಗಿದ್ರೆ ನೀವು ಹೋಗಿ ಫಸ್ಟ್ ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಇಷ್ಟು ಬೇಗ ಯಾಕೆ, ನಾವು ಆಮೇಲೆ 3 ತಿಂಗಳಾದ್ಮೇಲೆ ಮಾಡಿಸ್ಕೋತೀವಿ, 5ನೇ ತಿಂಗಳಲ್ಲಿ ಮಾಡಿಸ್ಕೋತೀವಿ ಅಂತ ಹೇಳ್ಬೋದು. ಈ ಫಸ್ಟ್ ಸ್ಕ್ಯಾನ್ ಬಹಳ ಇಂಪಾರ್ಟೆಂಟು ಕೆಲವು ವಿಷಯಗಳ ಸಲುವಾಗಿ. ಯಾವುದು ಅಂತ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ನಿಮ್ದು ಕನ್ಫರ್ಮೇಷನ್ ಆಫ್ ಪ್ರೆಗ್ನೆನ್ಸಿ. ಅಂದರೆ ನೀವು ಕೇವಲ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ತಕ್ಷಣನೇ ಪ್ರೆಗ್ನೆಂಟ್ ಇದ್ದೀರಿ ಅಂತ ಅರ್ಥ ಅಲ್ಲ. ಕೆಲವೊಮ್ಮೆ ಅದು ಫಾಲ್ಸ್ ಪಾಸಿಟಿವ್ ಆಗಿರ್ಬೋದು. ಆ ನಂತರ ಕೆಲವೊಮ್ಮೆ ಮೋಲಾರ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಕೆಲವೊಮ್ಮೆ ಕೆಮಿಕಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅಂದರೆ ಅದು ಪ್ರೆಗ್ನೆನ್ಸಿ ನಿಂತ್ಕೊಂಡು ಮತ್ತೆ ಹೋಗ್ಬಿಡ್ತದೆ. ಅಥವಾ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಅಂದರೆ ಟ್ಯೂಬ್ಗಳಲ್ಲಿ, ಓವರಿಯಲ್ಲಿ ಅಥವಾ ಅಬ್ಡಮನಲ್ಲಿ ನಿಂತಿರೋ ಸಾಧ್ಯತೆ ಇರ್ತದೆ, ಅಂದರೆ ಗರ್ಭಾಶಯದ ಹೊರಗಡೆ. So that can be dangerous. So ಹಾಗಾಗಿ ತಾವು ಕನ್ಫರ್ಮೇಷನ್ ಆಫ್ ಪ್ರೆಗ್ನೆನ್ಸಿ ಅಂದರೆ ಫಸ್ಟ್ ಪ್ರೆಗ್ನೆನ್ಸಿ ಇದೆಯೋ ಇಲ್ಲೋ, ಅಥವಾ ಇದ್ರೆ ಸರಿಯಾಗಿ ಗರ್ಭಾಶಯದಲ್ಲಿ ನಿಂತಿದೆ ಅನ್ನೋದೊಂದು. ಆನಂತರ ಡೇಟಿಂಗ್. ಸೊ ನಾವು ಈ ಸಮಯದಲ್ಲಿ ಡೇಟಿಂಗ್ ಅಂತ ಮಾಡ್ತೀವಿ. ಅಂದರೆ ಹಾರ್ಟ್ ಬೀಟ್ ಚೆನ್ನಾಗಿ ಬಂದಿದೆ, ಸೊ ನೀವು ಹೇಳಿದ ಮುಟ್ಟಿನ ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಅಂತ ಹೇಳ್ತೀವಲ್ಲ, LMP, ಆ ಡೇಟ್ಗೂ ಮತ್ತು ಸ್ಕ್ಯಾನ್ ಡೇಟ್ಗೂ ಹೊಂದಾಣಿಕೆ ಆಗ್ತಾ ಇದೆ. ಸೊ ನಾವು what we do is called as assignment of date, ಅಂದರೆ ನಿಮ್ಮ ಡೆಲಿವರಿ ಡೇಟನ್ನು ಅವಾಗ ಅಸೈನ್ ಮಾಡ್ತೀವಿ. ಸೊ ಎಲ್ಲ ಕಾರಣಗಳಿಂದ ನೀವು 6ನೇ ವಾರದಿಂದ 8ನೇ ವಾರದಲ್ಲಿ ಪ್ರೆಗ್ನೆನ್ಸಿಯ ಈ ಡೇಟಿಂಗ್ ಸ್ಕ್ಯಾನ್ ಕನ್ಫರ್ಮೇಷನ್ ಸ್ಕ್ಯಾನ್ ಏನಾದರೂ ಹೇಳ್ರಿ, ಇದನ್ನು ನೀವು ಮಾಡಿಸ್ಕೊಳ್ಳೋದು ತುಂಬ ಮುಖ್ಯ. Okay, so that is first scan you will get it done. Then ಎರಡನೇ ಸ್ಕ್ಯಾನ್, ನಿಮ್ಗೆ ಈಗ ಆಲ್ರೆಡಿ ಡೇಟ್ ಕರೆಕ್ಟ್ ಗೊತ್ತಿದ್ದಾದ್ರಿಂದ ನಿಮಗೆ 11ನೇ ವಾರದಿಂದ 14ನೇ ವಾರದ ಒಳಗಡೆ ಮಾಡ್ತಕ್ಕಂಥ ಸ್ಕ್ಯಾನನ್ನು ನಾವು NT scan ಅಂತ ಹೇಳ್ತೀವಿ. ಸೊ ಈ ಬಗ್ಗೆ ನಾನು ಈ ಮೊದಲು ಒಂದು ಡೀಟೇಲ್ ವಿಡಿಯೋ ಮಾಡಿದ್ದೇನೆ, NT scan ಮತ್ತು ಡಬಲ್ ಮಾರ್ಕರ್ ಅಂದರೆ ಏನು ಅಂತೇಳಿ. ದಯವಿಟ್ಟು ತಾವು ಆ ವಿಡಿಯೋನ ಹೋಗಿ ನನ್ನ ಚಾನಲಲ್ಲಿ ನೋಡ್ಬೋದು. ಸೊ ಈ ಸಮಯದಲ್ಲಿ ನಾವು 11ನೇ ವಾರದಿಂದ 14ನೇ ವಾರದೊಳಗಡೆ NT scan ಅಂತ ಮಾಡ್ತೀವಿ. ಸೊ ಇದರಲ್ಲಿ ನಾವು ಪಾಪುನ ಬೆಳವಣಿಗೆ ಹೇಗಿದೆ, I mean crown rump length ಅಂತ ನೋಡ್ತೀವಿ, ಅದೇ ಆಗಿದೆ. ಆನಂತರ ಕುತ್ತಿಗೆ ಹಿಂಭಾಗದಲ್ಲಿ ನೀರು, ಅದು ಒಂದು ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂತ ಹೇಳ್ತೀವಿ. ವಿಶೇಷ ತಜ್ಞರು, ಸ್ಪೆಷಲಿ ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ಗಳು ಈ ಸ್ಕ್ಯಾನ್ ಅನ್ನು ಮಾಡ್ತಾರೆ. ಸೊ ಆ ಸ್ಕ್ಯಾನ್ ಹೇಗಿದೆ ಅದು ಮಾಡಿ ಆನಂತರ ನಾವು ಡಬಲ್ ಮಾರ್ಕರ್ ಕೂಡ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆಯ ಮಷಿನ್ಗಳು ಬಂದಿರೋದ್ರಿಂದ ಕೆಲವು ಮೇಜರ್ ಡಿಫೆಕ್ಟ್ಸ್ ಈಗಾಗಲೇ ನಾವು 12ನೇ ವಾರದಲ್ಲೇ ಕಂಡುಹಿಡಿಬೋದು. ಉದಾಹರಣೆಗೆ ಕೆಲವು ಮೇಜರ್ ಹಾರ್ಟ್ ಪ್ರಾಬ್ಲಮ್ಸ್ ಆಗಲಿ ಮತ್ತು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಅಂತ ಹೇಳ್ತೀವಿ, ಆ ಥರಗಳಾಗಲಿ, ಅಥವಾ ಅಬ್ಡಮಿನಲ್ ಡಿಫೆಕ್ಟ್ಸ್ ಅಂತ ಹೇಳ್ತೀವಿ, ಅಥವಾ ಕೈ ಅಥವಾ ಕಾಲುಗಳು ಊನಾಗಿದ್ರೆ, ಈ ಕೆಲವು ಅನಾಮಲಿಗಳನ್ನು ನಾವು 12ನೇ ವಾರದಲ್ಲೇ ಕಂಡುಹಿಡಿಬೋದು. ಆ ಥರ ಏನಾದರೂ ಸಮಸ್ಯೆ ಇದ್ದರೆ ತಮಗೆ ಫರ್ದರ್ ಟೆಸ್ಟಿಂಗ್ ಮಾಡಬೇಕು ಅಥವಾ ಇದನ್ನ ಪ್ರೆಗ್ನೆನ್ಸಿನ ಟರ್ಮಿನೇಟ್ ಮಾಡ್ಬೋದು. ಆ ಥರ ಎಲ್ಲ ಡಿಸಿಷನ್ಗಳನ್ನ ನಾವು NT ಸ್ಕ್ಯಾನಲ್ಲೇ ನಾವು ಮಾಡ್ಬೋದು, ಬಹಳಷ್ಟು ಡಿಸಿಷನ್ಗಳನ್ನ. ಹಾಗಾಗಿ ಎರಡನೇ important scan is NT scan. Okay, so ಇದು 11ರಿಂದ 14ನೇ ವಾರದಲ್ಲಿ ಮಾಡ್ತೇವೆ. ಇನ್ನು ಮೂರನೇ scan, it is called anomaly scan ಅಥವಾ ಟಿಫಾ ಸ್ಕ್ಯಾನ್. ಓಕೆ, ಸೊ ಇದು ಯೂಶುವಲಿ 12ರಿಂದ 23ನೇ ವಾರಗಳಲ್ಲಿ. ಇನ್ನೊಂದು ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಅಂದರೆ ಈ ನಾವು ಪ್ರೆಗ್ನೆನ್ಸಿನ ನಾವು ತಿಂಗಳುಗಳಲ್ಲಿ ಹೇಳಲ್ಲ, ಯಾಕಂದರೆ ಕೆಲವರು ಅಮಾವಾಸ್ಯೆ ಲೆಕ್ಕದಲ್ಲಿ ತಿಂಗಳು ಹೇಳ್ತಾರೆ, ಕೆಲವರು ಕ್ಯಾಲೆಂಡರ್ ಲೆಕ್ಕಕ್ಕೆ ತಿಂಗಳು ಹೇಳ್ತಾರೆ. ಸೊ ಹಾಗಾಗಿ ಯೂಶಲಿ ನಾವು ಪ್ರೆಗ್ನೆನ್ಸಿನ ನಾವು ವಾರಗಳಲ್ಲಿ ನಾವು ಯಾವಾಗಲೂ ಮೆಷರ್ ಮಾಡ್ತೇವೆ. So pregnancy last for 40 weeks. Okay, so ಆ ಲೆಕ್ಕದಲ್ಲಿ ನಾವು 18ನೇ ವಾರದಿಂದ 23ನೇ ವಾರಗಳ ಒಳಗಡೆ ನಾವು ಮಾಡ್ತಕ್ಕಂಥದ್ದು ಇದು ಟಿಫಾ ಸ್ಕ್ಯಾನ್ ಅಥವಾ ಅನಾಮಲಿ ಸ್ಕ್ಯಾನ್. ಇದು ಯಾಕೆ ಇಂಪಾರ್ಟೆಂಟು? ಈ ಸಮಯದಲ್ಲಿ ನಾವು ಬಹಳ ಡೀಟೇಲ್ಡ್ ಸ್ಟಡಿ ಮಾಡಬೇಕಾಗ್ತದೆ ಪಾಪುದು. ಸೊ ಅದರ ಮುಖಚರ್ಯ ಹೇಗಿದೆ, ಹಾರ್ಟ್ ಹೇಗಿದೆ, ಕಿಡ್ನಿಗಳು ಹೇಗಿದ್ದಾವೆ, ಲಿವರ್ ಹೇಗಿದೆ, ಕೈ ಕಾಲುಗಳು ಅಂಗಾಂಗಗಳು ಹೇಗಿದ್ದಾವೆ, ಯೂರಿನರಿ ಬ್ಲ್ಯಾಡರ್ ಹೇಗಿದೆ, ಆನಂತರ ಮೂಗು, ನಾವು ನೇಸಲ್ ಬೋನ್ ಅಂತ ಹೇಳ್ತೀವಿ, ಅದನ್ನು ನೋಡ್ತೀವಿ. ಸೊ ಇದೊಂದು ಡೀಟೇಲ್ ಸ್ಕ್ಯಾನ್, ಅಂದರೆ it's called targeted intrauterine fetal scan ಅಂತ ಹೇಳ್ತೀವಿ ನೀವು. ಸೊ ಹಾಗಾಗಿ ನಾವು ಇದನ್ನ ನೀವು ನಿಮಗೆ ಅನುಕೂಲ ಇದ್ದರೆ ಆ ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಹತ್ರ ಈ ಸ್ಕ್ಯಾನನ್ನು ಮಾಡಿಸೋದು ಒಳ್ಳೆಯದು. NT scan ಮತ್ತು ಟಿಫಾ ಸ್ಕ್ಯಾನ್ ನನ್ನ ಸಜೆಷನ್ ಪ್ರಕಾರ ನೀವು ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಹತ್ರ ಈ ಸ್ಕ್ಯಾನ್ ಮಾಡಿಸೋದು ಒಳ್ಳೆಯದು. ಯಾಕೆಂತಂದರೆ ಅವರು ಟ್ರೈನ್ ಆಗಿರ್ತಾರೆ. ಸೊ ಅವರು ಈ ಸಮಯದಲ್ಲಿ ಡಾಪ್ಲರ್ಗಳನ್ನ ನೋಡ್ತಾರೆ, ಅಂದರೆ ಮುಂದೆ ನಿಮ್ಮ ಬೇಬಿಯ ಬೆಳವಣಿಗೆ ಹೇಗಿರೋ ಸಾಧ್ಯತೆ ಇದೆ, ಆನಂತರ ನಿಮಗೆ BP ಬರೋ ಸಾಧ್ಯತೆ ಇದೆಯಾ, ಇವೆಲ್ಲವುಗಳನ್ನ ನಾವು ಟಿಫಾ ಸ್ಕ್ಯಾನ್ ಸಮಯದಲ್ಲಿ ಮೆಜರ್ ಮಾಡ್ತೀವಿ. ಸೊ ಹಾಗಾಗಿ ಆನಂತರ ನಾವು ಪ್ಲಾಸೆಂಟ್ ಅಂತ ಹೇಳ್ತೀವಲ್ಲ, ಮಾಸ್ ಅಂತ ಹೇಳ್ತೀವಲ್ಲ, ಆ ಮಾಸ್ ಎಲ್ಲಿದೆ, ಕೆಳಗಡೆ ಇದೆಯಾ, ಮೇಲಿದೆಯಾ, ಈ ಎಲ್ಲ ಟಾರ್ಗೆಟೆಡ್ ಸ್ಕ್ಯಾನನ್ನು ನಾವು ನೋಡ್ತೀವಿ. ಸೊ ಹಾಗಾಗಿ ಇದನ್ನು ನೀವು ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಈ ಅವರು ಅವೈಲೇಬಲ್ ಇಲ್ಲ ಅಂದರೆ ನಿಮ್ಮ ಗೈನಕಾಲಜಿಸ್ಟ್ ಆಗಲಿ ಅಥವಾ ರೇಡಿಯಾಲಜಿಸ್ಟ್ ಕೂಡ ಇದನ್ನು ಟಿಫಾ ಸ್ಕ್ಯಾನ್ ಮಾಡ್ಬೋದು. But this is my suggestion. Okay, then third scan ನಾವು ಮಾಡೋದು ಇಂಪಾರ್ಟೆಂಟ್ ಸ್ಕ್ಯಾನ್ ಏನಂದರೆ ಗ್ರೋತ್ ಸ್ಕ್ಯಾನ್ ಅಂತ ಮಾಡ್ತೀವಿ. ಇದು ಯಾವಾಗ ಮಾಡ್ತೀವಿ ಅಂದರೆ ಸುಮಾರು 28ರಿಂದ 32 ಅಥವಾ 34 ವಾರದವರೆಗೆ ನಾವು ಈ ಗ್ರೋತ್ ಸ್ಕ್ಯಾನ್ ಮಾಡ್ತೀವಿ. ಸೊ ಈ ಸಮಯದಲ್ಲಿ ಏನು ನೋಡ್ತೀವಿ ಅಂದರೆ ಈಗ ಆಲ್ರೆಡಿ ಟಿಫಾ ಸ್ಕ್ಯಾನ್ ಆಗಿರ್ತದೆ. ಸೊ ನಾವೀಗ ಏನು ಮಾಡ್ತೀವಿ ಅಂತಂದರೆ ಈ ಸಮಯದಲ್ಲಿ ಪಾಪುನ ಬೆಳವಣಿಗೆ ಹೇಗಿದೆ, ನೀರು ಹೇಗಿದಾವ, ಚೆನ್ನಾಗಿದೆಯೋ ಇಲ್ಲೋ, ಆನಂತರ ಮಾಸ್ ಏನಾದರೂ ಅವಾಗ ಕೆಳಗೆ ಇದ್ದರೆ ಅದು ಮೇಲೆ ಹೋಗಿದೆಯೋ ಇಲ್ಲೋ, ಆನಂತರ ಕೆಲವು ಅನಾಮಲಿಗಳು, ಉದಾಹರಣೆಗೆ ಹಾರ್ಟ್ನ ಸಮಸ್ಯೆಗಳು ನಂತರ ಕೂಡ ಬರೋ ಸಾಧ್ಯತೆ ಇರ್ತದೆ. ಆದರೆ ಈಗ 6ನೇ ತಿಂಗಳ ಸ್ಕ್ಯಾನಲ್ಲಿ ನಾರ್ಮಲ್ ಆಗಿದ್ದು ಆ ನಂತರ 8ನೇ ತಿಂಗಳಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳೋ ಸಾಧ್ಯತೆಗಳಿರ್ತವೆ. ಸೊ ಇವೆಲ್ಲವನ್ನ ನಾವು ಆ ಗ್ರೋತ್ ಸ್ಕ್ಯಾನಲ್ಲಿ ನಾವು ಡೀಟೇಲ್ ಆಗಿ ನೋಡ್ತೀವಿ. ಓಕೆ, ಸೊ ಇದು ಬಹಳ ಇಂಪಾರ್ಟೆಂಟು. ನಿಮ್ಮ ಗ್ರೋತ್ ಯೂಶಲಿ ನಿಮ್ಮ ರೇಡಿಯಾಲಜಿಸ್ಟ್ ಆಗಲಿ ಅಥವಾ ಗೈನಕಾಲಜಿಸ್ಟ್ ಆಗಲಿ ಅಥವಾ ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ಗಳಾಗಲಿ ಗ್ರೋತ್ ಕರ್ವ್ ಅಂತ ಹಾಕ್ತಾರೆ. ಸೊ ನಿಮ್ಮ ಪಾಪುವಿನ ಬೆಳವಣಿಗೆ ಗ್ರೋತ್ ಕರ್ವ್ನಲ್ಲಿ ಇದೆಯೋ ಇಲ್ಲೋ, ಆ ಗ್ರೋತ್ ಕರ್ವ್ನ ಒಳಗಡೆ ಅಥವಾ ಹೊರಗಡೆ ಇದ್ದರೆ ಇದು ಏನು ಸಾಧ್ಯತೆಗಳಿರ್ಬೋದು. ಉದಾಹರಣೆಗೆ ತಾಯಿಗೆ ಡಯಾಬಿಟಿಸ್ ಇರೋ ಸಾಧ್ಯತೆಗಳಿದ್ದಾಗ ಅಥವಾ ವೆಯ್ಟ್ ಜಾಸ್ತಿ ಇರ್ಬೋದು, BP ಅಥವಾ ಬೇರೆ ಸಮಸ್ಯೆಗಳಿದ್ದಾಗ ಅದರ ವೆಯ್ಟ್ ಕಡಿಮೆ ಇರ್ಬೋದು. ನಾವು ಫೀಟಲ್ ಗ್ರೋತ್ ರಿಸ್ಟ್ರಿಕ್ಷನ್ ಅಂತ ಹೇಳ್ತೀವಿ, ಅಂದರೆ ಆ ಪಾಪುವಿನ ವೆಯ್ಟ್ ಕಡಿಮೆ ಆಗೋದಾಗ್ಲಿ, ನೀರು ಕಡಿಮೆ ಆಗೋದಾಗ್ಲಿ, ಈ ಎಲ್ಲವನ್ನ ನಾವು ಗ್ರೋತ್ ಸ್ಕ್ಯಾನಲ್ಲಿ ಮಾಡ್ತೇವೆ. ಸೊ ಓವರ್ ಆಲ್ ಹೆಚ್ಚು ಕಡಿಮೆ ಇಲ್ಲಿಗೆ ಸ್ಕ್ಯಾನ್ಗಳು ಮಾಡೋ ಸಾಧ್ಯತೆಗಳು ಮುಗಿದೋಗ್ತದೆ. ಇನ್ನು 34 ವಾರಗಳಾದ್ಮೇಲೆ 36ನೇ ವಾರ, 38ನೇ ವಾರ, ತಾವು 40ನೇ ವಾರದವರೆಗೂ ಪ್ರೆಗ್ನೆನ್ಸಿ ಚೆಕಪ್ ಹೋಗ್ತಿರಲ್ಲ, ಆ್ಯಂಟಿನೇಟಲ್ ಚೆಕಪ್ಗೆ. ಆ ಸಮಯಗಳಲ್ಲಿ ಡೌಟ್ ಬಂದರೆ ನಿಮ್ಮ ವೈದ್ಯರಿಗೆ, ಇಲ್ಲ ಬೆಳವಣಿಗೆ ಕಡಿಮೆ ಇರ್ಬೋದು ಅಥವಾ ಜಾಸ್ತಿ ಇರ್ಬೋದು ಅಥವಾ ನೀರಿನ ಪ್ರಮಾಣ ಜಾಸ್ತಿ ಹೇಗಿದೆ, ಕೆಲವು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಉದಾಹರಣೆಗೆ BP ಇದ್ದಾಗ, ತಾಯಿಗೆ ಶುಗರ್ ಇದ್ದಾಗ ನಾವು ಮತ್ತೆ ಡಾಪ್ಲರ್ ಮತ್ತು ಆಮ್ನಿಯಾಟಿಕ್ ಫ್ಲೂಯಿಡ್ ನೋಡೋದಾಗ್ಲಿ ಅಥವಾ ಮತ್ತೊಂದು ಸಲ ಗ್ರೋತ್ ಸ್ಕ್ಯಾನ್ ಮಾಡೋ ಸಾಧ್ಯತೆಗಳು ಇರ್ತದೆ. ಸೊ ಹಾಗಾಗಿ ಯೂಶ್ವಲಿ ನಾನು ಹೇಳೋದಂದ್ರೆ first dating scan, then NT scan, then TIFFA scan and growth scan. ಇಲ್ಲಿಗೆ ನಿಮ್ಮ ಸ್ಕ್ಯಾನ್ಗಳು ಮುಗೀತದೆ. ಆ ನಂತರ ಅವಶ್ಯಕತೆ ಇದ್ದರೆ ಮಾತ್ರ ನಿಮ್ಮ ವೈದ್ಯರು ಫರ್ದರ್ ಸ್ಕ್ಯಾನಿಂಗ್ನ ಮಾಡ್ತಾರೆ. ಸೊ ಕೆಲವು ಫ್ರೀಕ್ವೆಂಟ್ ಆಗಿ ಕೇಳ್ತಕ್ಕಂಥ ಕ್ವಶನ್ ಏನಂದ್ರೆ, ಈ 4-5 ಸಲ ಸ್ಕ್ಯಾನ್ ಮಾಡೋದ್ರಿಂದ ಪಾಪುಗಾಗ್ಲಿ ತಾಯಿಗಾದ್ರೂ ಏನು ತೊಂದರೆ ಇದೆಯಾ ಅಂತ ಕೇಳ್ತಾರೆ. ಇದುವರೆಗೂ ಮಾಡ್ತಕ್ಕಂಥ ಅಂದರೆ ಸ್ಟಡಿಗಳು, ಈಗ ಆಲ್ರೆಡಿ ಸ್ಕ್ಯಾನಿಂಗ್ ನಮ್ಮ ಪ್ರಾಕ್ಟೀಸಲ್ಲಿ ಬಂದು ಸುಮಾರು 30 ವರ್ಷಗಳ ಮೇಲಾಗಿದೆ. ಯಾವುದೇ ರೀತಿ ಪಾಪುರನ್ನಾಗಲಿ ಅಥವಾ ತಾಯಿಗಾಗಲಿ ಯಾವುದೇ ರೀತಿ ತೊಂದರೆಗಳಿದೆ ಅಂತ ಸಾಬೀತಾಗಿಲ್ಲ. ಸೊ ಹಾಗಾಗಿ it is relatively very safe. So ಇದ್ರ ಬಗ್ಗೆ ತಾವು ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ವಿಷಯ ನಾನು ಹೇಳ್ತೀನಿ, ಎಲ್ಲ ಸಮಸ್ಯೆಗಳು, ಹಾರ್ಟಿನ ಸಮಸ್ಯೆಗಳಾಗಲಿ ಅಥವಾ ಬ್ರೈನ್ನಲ್ಲಿ ಡೆವಲಪ್ಮೆಂಟ್ ಸಮಸ್ಯೆಗಳಾಗಲಿ, ಬೇರೆ ಕಿಡ್ನಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಾಗಲಿ, ಎಲ್ಲ ಸಮಸ್ಯೆಗಳು ಸ್ಕ್ಯಾನಲ್ಲಿ ಕಾಣೋದಿಲ್ಲ. ಇನ್ನೂ ನಮ್ಮ ಟೆಕ್ನಾಲಜಿ ಆ ಹಂತಕ್ಕೆ ಎಲ್ಲ ಸಮಸ್ಯೆಗಳನ್ನು ಕಂಡುಹಿಡಿದು ಬಿಡ್ತೇವೆ ಅಂತಕ್ಕಂಥ ಹಂತಕ್ಕೆ ಹೋಗಿಲ್ಲ. ಆದರೆ ಫೀಟಲ್ ಮೆಡಿಸಿನ್ ಅಂತಕ್ಕಂಥ ಈ ಬ್ರಾಂಚ್ ಏನಿದೆಯಲ್ಲ, ಪ್ರತಿದಿನ ಡೆವಲಪ್ಮೆಂಟ್ ಆಗ್ತಾ ಇದೆ. ಬಹಳಷ್ಟು ಪ್ರಮಾಣದ ಸಮಸ್ಯೆಗಳನ್ನ ನಾವು ಕಂಡುಹಿಡಿಬೋದು. ಸೊ ಹಾಗಾಗ್ಬಿಟ್ಟು ಈಗ ನಾವು ಸ್ಕ್ಯಾನ್ನಿಂದ ಬಹಳಷ್ಟು ಸಮಸ್ಯೆಗಳನ್ನ ಕಂಡುಹಿಡಿಯತಕ್ಕಂಥ ಕಾನ್ಫಿಡೆನ್ಸ್ ಇರೋದ್ರಿಂದನೇ ಈಗ ಎಷ್ಟೋ ಸಮಸ್ಯೆಗಳನ್ನ ಮೊದಲೇ ಕಂಡುಹಿಡಿದು, ಸಮಸ್ಯೆಗಳಿದ್ದಾಗ ಫೀಟಲ್ ಥೆರಪಿ ಅಂತ ಮಾಡ್ತಾರೆ. ಕೆಲವು ಸಮಸ್ಯೆಗಳನ್ನ ಡೆಲಿವರಿಗೆ ಮೊದಲೇ ಟ್ರಾನ್ಸ್ಫ್ಯೂಷನ್ ಮಾಡೋದಾಗಲಿ, ಅಥವಾ ಕೆಲವೊಮ್ಮೆ ಲೇಸರ್ ಅಬ್ಲೇಷನ್ ಅಂತ ಮಾಡ್ತಾರೆ ಟ್ವಿನ್ ಟು ಟ್ವಿನ್ ಸಿಂಡ್ರೋಮ್ ಇದ್ದಾಗ. ಸೊ ಈ ಥರದೆಲ್ಲ ಇನ್ನೂ ಇನೋವೇಷನ್ ಸಾಕಷ್ಟು ಆಗ್ತಾ ಇದೆ. ಓಕೆ, ಸೊ ನಿಮ್ಮ ಡೌಟ್ಗಳನ್ನು ನಿಮ್ಮ ವೈದ್ಯರ ಹತ್ರ, ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಚರ್ಚೆ ಮಾಡಿ, ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಹತ್ರ ಭೇಟಿಯಾಗಿ. ಸೊ ಇನ್ನೇನಾದರೂ ನಿಮಗೆ ಸಂದೇಹಗಳಿದ್ರೆ ನೀವು ಚಾಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ. Thank you.